ಲಿಂಗಸಗೂರು ಪಟ್ಟಣದಲ್ಲಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ನಿತ್ಯವೂ ಗುಣಮಟ್ಟದ ಆಹಾರ ನೀಡುತ್ತಿಲ್ಲ. ಕೂಡಲೇ ಗುತ್ತಿಗೆದಾರನ ಗುತ್ತಿಗೆ ರದ್ದುಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಮರೇಶ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಪಟ್ಟಣದಲ್ಲಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಗುಣಮಟ್ಟದ ಆಹಾರ ಹಮಚಿಕೆ ಮಾಡುತ್ತಿಲ್ಲ. ಚಪಾತಿ ಹಾಗೂ ಅನ್ನ ಸರಿಯಾಗಿ ಬೆಂದಿರದ ಆಹಾರವನ್ನು ನೀಡಲಾಗುತ್ತಿದ್ದು, ಶಾಲಾ ಕಾಲೇಜುಗಳಿಗೆ ಬರುವ ವಿದ್ಯಾರ್ಥಿಗಳು, ಬಡವರು ಸೇರಿದಂತೆ ಹಲವಾರು ಜನ ಇಂತಹುದೇ ಆಹಾರ ಸೇವಿಸಬೇಕಾಗಿದೆ. ಸರ್ಕಾರದಿಂದ ಬರುವ ಹಣದಲ್ಲಿ ಇಂದಿರಾ ಕ್ಯಾಂಟೀನ್ ನಡೆಸಲಾಗುತ್ತಿದ್ದು, ರಿಯಾಯಿತಿ ದರದಲ್ಲಿ ಆಹಾರ ದೊರೆಯುತ್ತಿದೆ ಎಂದು ಬೇರೆ ಬೇರೆ ಕಡೆಯಿಂದ ಬರುವ ಬಡ ವಿದ್ಯಾರ್ಥಿಗಳು, ಇತರರು ಸದರಿ ಕ್ಯಾಂಟೀನ್ಗೆ ಬರುತ್ತಾರೆ. ಆದರೆ ಇಲ್ಲಿಯ ಅಡುಗೆಯ ಸಿಬ್ಬಂದಿ ತಮ್ಮ ಮನಸ್ಸೋ ಇಚ್ಛೆಯಂತೆ ಚಪಾತಿ ಮಾಡಿ ಅರೆಬರೆ ಬೆಂದಿರುವ ಊಟ ನೀಡುತ್ತಾರೆ. ಇಂತಹ ಊಟ ಸೇವಿಸಿದ ಹಲವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ಅನ್ನವನ್ನು ಮುದ್ದೆಯಾಗಿ ಮಾಡಿದ್ದು ಅದರಲ್ಲಿ ಕೆಲವು ಬೆಂದಿವೆ, ಕೆಲ ಹಾಗೆ ಇವೆ. ಅಂತಹ ಆಹಾರವನ್ನು ನೋಡಿದ ಹಲವಾರು ವಿದ್ಯಾರ್ಥಿಗಳು ಇಂತಹುದು ಹೇಗೆ ತಿನ್ನಬೇಕು ಎಂದು ಕೇಳಿದ್ದಾರೆ. ತಿಂದ್ರೆ ತಿನ್ನಿ, ಇಲ್ಲವಾದ್ರೆ ಹೋಗಿ ಎಂದು ಬೆದರಿಕೆ ಹಾಕುತ್ತಿದ್ದಾರೆ. ಸಾರ್ವಜನಿಕರೊಡನೆ ವಾಗ್ದಾಳಿಗಿಳಿಯುವ, ಹೆದರಿಕೆ ಹಾಕುವ ಇಲ್ಲಿಯ ಸಿಬ್ಬಂದಿಯ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಹಾಗೂ ಗುತ್ತಿಗೆದಾರರ ಗುತ್ತಿಗೆ ರದ್ದುಪಡಿಸಿ ಬೇರೆ ವ್ಯವಸ್ಥೆ ಮಾಡಬೇಕೆಂದು ಒತ್ತಾಯಿಸಿ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಅಮರೇಶ ಉಸ್ಕಿಹಾಳ, ದೇವರಾಜ್, ರವಿಚಂದ್ರ, ರಮೇಶ, ಶಿವರಾಜ ಸೇರಿದಂತೆ ಇತರರು ಇದ್ದರು.
ಏ ಅಂದಿಲ್ಲ.
ರೀ ಅಂದರಿ, ಏ ಅಂದಿಲ್ಲ ನೀವು.
ಇತ್ತ ಏ ಅಂದ. ಇತ್ತ ಹೇಳಕತ್ನಿಲ್ಲ ಇದ್ದಾನೆ. ನಾನು ನಿನಗೆ ನಾನು ನಾನು ಆಯ್ತಿಲ್ಲ, ನಂದೇನು ಇದಿಲ್ಲ. ನಾನು ಹೇಳಕತ್ನಲ್ಲಪ್ಪ, ಆಯ್ತಿರ್ತಾವಂತ ಆಯ್ತಿರ್ತಾವಂತ.
ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇಂದಿರಾ ಕ್ಯಾಂಟೀನ್ ಎಂಬ ಯೋಜನೆಯನ್ನು ಮಾಡಿದ್ದು, ಇಲ್ಲಿನ ಒಂದು ದಲ್ಲಾಳಿಗಳು ಏನು ಮಾಡ್ತಾರೆ, ಜನರಿಗೆ, ಮಕ್ಕಳಿಗೆ, ಓದೋ ಮಕ್ಕಳು ಹಾಸ್ಟೆಲಲ್ಲಿ ಇರ್ತಕ್ಕಂಥ ಪ್ರೈವೇಟ್ ರೂಮ್ ಮಾಡಿಬಿಟ್ಟು ಇಲ್ಲಿ ಊಟಕ್ಕೆ ಬರ್ತಾರೆ. ಬಡವರು ಬರೋದೇ, ಮತ್ತೆ ಯಾರು ಬರಲ್ಲ. ಇವ್ರಿಗೆ ಅಪೌಷ್ಟಿಕ ಆಹಾರವನ್ನು ಕೊಟ್ಟು ಕೇಸಿ ಇಲ್ಲಿ ನೋಡಿ, ದಪ್ಪ ನೋಡಿ ಎಷ್ಟಿದೆ ನೋಡಿ ಸರ್. ಈ ಥರ ಒಂದು ಚಪಾತಿ ತಿಂದು ಹೊಟ್ಟೆ ಕೆಟ್ಟು ಈ ಬೇಸಿಗೆಗಾಲದಲ್ಲಿ ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ಇಲ್ಲಿನ ಆಡಳಿತ ಸಿಬ್ಬಂದಿ ಏನು ಮಾಡ್ತಿದ್ರು? ಕೈ ಕಟ್ಟಿ ಕಣ್ಣು ಮುಚ್ಕೊತ ಕೂತ್ಕೊಂಡಿದ್ಯಾ ಅಂತ ನಮ್ಮ ಒಂದು ಪ್ರಶ್ನೆ. ಇದ್ರ ಬಗ್ಗೆ ಅತಿ ಬೇಗನೆ ಆ್ಯಕ್ಷನ್ ತಗೋಬೇಕು ಮತ್ತು ಜಿಲ್ಲಾಡಳಿತ ಡಿ ಸಿ ಅವರಿಗೆ ಒಂದು ಮನವಿನ ಮೂಲಕ ನಾವು ಎಚ್ಚರಿಸಿಕೊಳ್ತಿದ್ದೇವೆ. ಇದ್ರ ಬಗ್ಗೆ ತನಿಖೆ ಮಾಡಿ ಇದರ ಪೌಷ್ಟಿಕ ಬಗ್ಗೆ ಎಷ್ಟು ಇದಿದೆ, ಕ್ವಾಲಿಟಿ ಇದೆ, ಇದು ತಿಂದರೆ ಎಷ್ಟೊಂದು ಹೆಲ್ತ್ಗೆ ಒಳ್ಳೇದು ಎಂಬುದ್ರ ಬಗ್ಗೆ ಮುಂದಿನ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ತನಿಖೆ ಮಾಡಲಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಮಸ್ಕಿ ತಾಲೂಕು ಘಟಕದ ಯುವ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷರು ಸಾಲಿ.
ಅಮೃತ್ಸರ್.
ಹ್ಞೂ.